ವಿಧಾನ ಪರಿಷತ್ನ 11 ಸ್ಥಾನಗಳಿಗೆ ಚುನಾವಣೆ ಘೋಷಣೆಯಾಗಿದೆ. ನಿವೃತ್ತಿಯಿಂದ ತೆರವಾಗಲಿರುವ 11 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಜೂನ್ 13 ಮತದಾನ ನಡೆಯಲಿದೆ. ತೆರವಾಗಿರುವ 11 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಅದೇ ದಿನ ಸಂಜೆ ಮತ ಎಣಿಕೆ ನಡೆಯಲಿದೆ. ಚುನಾವಣೆ ಸಂಬಂಧ ಮೇ 27ಕ್ಕೆ ಅಧಿಸೂಚನೆ ಹೊರಡಿಸಲಿದ್ದಾರೆ. ಜೂನ್ 3 ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದೆ. ಜೂನ್ 4 ನಾಮಪತ್ರಗಳ ಪರಿಶೀಲನೆ ನಡೆಯಲಿದೆ. ಜೂನ್ 6 ನಾಮಪತ್ರಗಳ ಹಿಂಪಡೆಯಲು ಕೊನೆಯ ದಿನವಾಗಿದೆ. Arvind Arali, NS Bosaraj, K Govindaraj, doctor Tejaswini Gowda, PM Munirajugowda, KP Nanjundi, Raghunath Rao, N Ravikumar, S Rudregowda, H Harish Kumar, BM Farooq ನಿವೃತ್ತಿಯಾಗಲಿದ್ದಾರೆ. ಮೇ 27 ಅಧಿಸೂಚನೆ ಹೊರಡಿಸಲಿದ್ದು, ಜೂನ್ 3 ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದೆ. ನಾಮಪತ್ರ ವಾಪಸ್ ಪಡೆಯಲು ಜೂನ್ 6 ಕೊನೆಯ ದಿನವಾಗಿದೆ. ಇನ್ನು ಮತದಾನ ಜೂನ್ 13ರಂದು ನಡೆಯಲಿದೆ. ಅಂದೇ ಮತ ಎಣಿಕೆ ಕಾರ್ಯ ನಡೆಯಲಿದೆ. 11 ಸ್ಥಾನಗಳಿಗೆ ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಗೆ ಸಾಕಷ್ಟು ಆಕಾಂಕ್ಷಿಗಳು ಮೂರು ಪಕ್ಷದಲ್ಲಿ ಇದ್ದಾರೆ. ಈಗಾಗಲೇ ಟಿಕೆಟ್ಗಾಗಿ ಲಾಬಿ ನಡೀತಾ ಇದೆ. ಇನ್ನು ಬಿಜೆಪಿ ಸದಸ್ಯರಾದ ಕೆಪಿ ನಂಜುಂಡಿ ಹಾಗೂ ತೇಜಸ್ವಿನಿ ಗೌಡ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಟಿಕೆಟ್ ಸಿಗುತ್ತಾ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. ಈಗಾಗಲೇ ವಿಧಾನ ಪರಿಷತ್ನ 6 ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿದೆ. ಅದರ ಜೊತೆಗೆ ವಿಧಾನ ಪರಿಷತ್ನ 11 ಸ್ಥಾನಗಳಿಗೆ ಚುನಾವಣೆ ಮತ್ತೊಮ್ಮೆ ಘೋಷಣೆಯಾಗಿದೆ. ಅಂದ್ರೆ ನಿವೃತ್ತಿಯಿಂದ ತೆರವಾಗಲಿರುವ 11 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಜೂನ್ 13ರಂದು ಮತದಾನ ನಡೆಯಲಿದೆ. ಈಗ ತೆರವಾಗಿರುವಂತಹ 11 ಸ್ಥಾನಗಳಿಗೆ ಚುನಾವಣೆ ಜೂನ್ 13ರಂದು ನಡೆದರೆ ಅದೇ ದಿನ ಸಂಜೆ ಮತ ಎಣಿಕೆ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಇನ್ನು ಮೇ 27ಕ್ಕೆ ಅಧಿಸೂಚನೆಯನ್ನ ಹೊರಡಿಸಲಾಗುತ್ತೆ. ಜೂನ್ 3 ನಾಮಪತ್ರ ಸಲ್ಲಿಸೋದಕ್ಕೆ ಕೊನೆಯ ದಿನ, ಜೂನ್ 4 ನಾಮಪತ್ರಗಳ ಪರಿಶೀಲನೆ ನಡೆಯುತ್ತೆ. ಇನ್ನು ಜೂನ್ 6 ನಾಮಪತ್ರ ಹಿಂಪಡೆಯುವುದಕ್ಕೆ ಕೊನೆಯ ದಿನವಾಗಿದೆ. ಒಟ್ಟು 11 ಜನ ಸದಸ್ಯರು ನಿವೃತ್ತಿಯಾಗಲಿದ್ದು, ಆ 11 ಸ್ಥಾನಗಳಿಗೆ ಜೂನ್ 13ರಂದು ಚುನಾವಣೆ ನಡೆಯಲಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ ವಿಧಾನ ಪರಿಷತ್ನ 11 ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿದೆ. ಜೂನ್ 13ರಂದು 11 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಹಾಗಾದ್ರೆ ಈ ಚುನಾವಣೆ ಹೇಗ್ ನಡೆಯುತ್ತೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಜೂನ್ 17ನೇ ತಾರೀಕಿಗೆ ವಿಧಾನ ಪರಿಷತ್ತಿನ ಒಟ್ಟು 11 ಶಾಸಕರೇನಿದ್ದಾರೆ, ವಿಧಾನ ಪರಿಷತ್ನ ಶಾಸಕರು, ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಅವರ ಅವಧಿ 6 ವರ್ಷ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಆ ಅವಧಿ ಪೂರ್ಣವಾಗುವುದಕ್ಕಿಂತ ಮುಂಚೆಯೇ ಚುನಾವಣೆ ನಡೆದು ಹೊಸ ವಿಧಾನ ಪರಿಷತ್ತಿನ ಸದಸ್ಯರನ್ನ ಆಯ್ಕೆ ಮಾಡಬೇಕಾಗಿದೆ. ಮತ್ತು ಬಹಳ ಪ್ರಮುಖವಾಗಿ ಈ ಚುನಾವಣೆ ನಡೀತಿರೋದು ಶಾಸಕರ ಕ್ಷೇತ್ರಗಳಿಗೆ, ಅಂದ್ರೆ ಇಲ್ಲಿ ಮತದಾರರಿರೋದು ಕೇವಲ ಶಾಸಕರು ಮಾತ್ರ. ಹಾಗಾಗಿ ಈಗೇನು ಸಚಿವರಾಗಿದ್ದಾರೆ ಬೋಸರಾಜ್, ಗೋವಿಂದರಾಜ್ ಇದ್ದಾರೆ, ಆಮೇಲೆ ಇನ್ನ ತೇಜಸ್ವಿನಿ ಇದ್ದಾರೆ, ಇವರೆಲ್ಲರೂ ಅವರದ್ದು ರುದ್ರೇಗೌಡರು ಸಹ, ಇವರೆಲ್ಲರ ಅವಧಿ ಮುಗಿಯುತ್ತೆ. ಹಾಗಾಗಿ ಶಾಸಕರ ಕ್ಷೇತ್ರಕ್ಕೆ ಮತ್ತೆ ಚುನಾವಣೆ ನಡೆಯುತ್ತೆ. ಇಲ್ಲಿ ಶಾಸಕರು ಮಾತ್ರ ಅಲ್ಲಿ ಮತದಾರರಾಗಿರೋ ಕಾರಣಕ್ಕಾಗಿ ಈ 11 ಸ್ಥಾನಗಳಿಗೆ ನಡೀತಕ್ಕಂಥ ಚುನಾವಣೆಗೆ ಅವರೇ ಮತವನ್ನ ಹಾಕ್ಬೇಕಾಗತ್ತೆ. ಈಗ ಇರ್ತಕ್ಕಂಥ ಕರ್ನಾಟಕದ ಶಾಸಕರ ಅನುಪಾತದ ಪ್ರಮಾಣವಾಗಿ ಅಲ್ಲಿರ್ತಕ್ಕಂಥ ಶಾಸಕರ ಲೆಕ್ಕಾಚಾರದಂತೆ ಈ 11 ಸ್ಥಾನಗಳಲ್ಲಿ ಬಹಳ ಸುಲಭವಾಗಿ ಕಾಂಗ್ರೆಸ್ 7 ಸ್ಥಾನಗಳಲ್ಲಿ ಗೆಲುವನ್ನ ಪಡೆಯುತ್ತೆ. ಇನ್ನ 3 ಸ್ಥಾನಗಳಲ್ಲಿ ಬಿಜೆಪಿ ಗೆಲುವನ್ನ ಪಡೆಯುತ್ತೆ ಅವರು ಹೊಂದಿರತಕ್ಕಂಥ ಶಾಸಕರ ಆಧಾರದ ಮೇಲೆ. ಮತ್ತೆ 1 ಸ್ಥಾನ ಜೆಡಿಎಸ್ ಪಾಲಾಗಬಹುದು. ಹಾಗಾಗಿ ಈಗ 3 ಪಕ್ಷಗಳಲ್ಲೂ ಸಹ ಬಹಳ ಪೈಪೋಟಿ ನಡೀತಾ ಇದೆ. ಬೋಸರಾಜ್ ಅವರು ಮತ್ತೆ ಗೋವಿಂದರಾಜ್ ಅವರು ಮರು ಆಯ್ಕೆಯನ್ನ ಬಯಸಿದ್ದಾರೆ, ನಾವು ಮತ್ತೆ ಅದೇ ಸ್ಥಾನದಲ್ಲಿ ಮುಂದುವರಿತೀವಿ ಅಂತೇಳಿ ತೇಜಸ್ವಿನಿ ಗೌಡ ಅವರು ಸಹ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನ ಮೋಹನ್ ಆಗಿರ್ಬೋದು ಮತ್ತು ಯುವ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ BV Srinivas, ಇವರೆಲ್ಲರೂ ಸಹ ಆಕಾಂಕ್ಷಿಗಳಾಗಿದ್ದಾರೆ. ಆದ್ರೆ ಪಕ್ಷ ಯಾರಿಗೆ ಅವಕಾಶವನ್ನ ಮಾಡಿಕೊಡುತ್ತೆ ನೋಡಬೇಕಾಗಿದೆ. 7 ಜನರಿಗೆ ಮಾತ್ರ ಅಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ, 8ನವರಿಗಾದ್ರೆ ಅವರಿಗೆ ಕಾಂಗ್ರೆಸ್ನಲ್ಲಿ ಮತಗಳಿರೋದಿಲ್ಲ. ಹಾಗಾಗಿ 7 ಜನರಿಗೆ ಮಾತ್ರ ಆದ್ರೆ ಅಲ್ಲಿ ಅವಕಾಶ ಆಗತ್ತೆ. ಇನ್ನ ಬಿಜೆಪಿಯಲ್ಲಿಯೂ ಸಹ ಯಾರನ್ನ ಮಾಡಬೇಕು ಅಂತಕ್ಕಂಥ ಚರ್ಚೆ ನಡೆದಿದೆ. ಬಹುಶಃ ಏನು ಲೋಕಸಭೆ ಚುನಾವಣೆ ಏನಿದೆ ಇದರಲ್ಲಿ ವಂಚಿತರಾದ್ರೆ ಕೊಡ್ಬೋದಾ ಅಥವಾ ಮುಂದುವರಿಸ್ತಾರ, ಅದನ್ನು ಸಹ ನೋಡ್ಬೇಕಾಗಿದೆ. ಇನ್ನು ಜೆಡಿಎಸ್ ನಲ್ಲಿ ಕುಪೇಂದ್ರ ರೆಡ್ಡಿ ಆಕಾಂಕ್ಷಿಯಾಗಿದ್ದಾರೆ.
ಅಲ್ಲೂ ಸಹ ಬಹಳಷ್ಟು ಜನ ಆಕಾಂಕ್ಷಿಗಳಾಗಿದ್ದಾರೆ. ಆದ್ರೆ ಇಲ್ಲಿ 11 ಜನ ಮಾತ್ರವೇ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಅವಿರೋಧ ಆಯ್ಕೆ ಆಗುತ್ತೆ, ಮತ್ತೆ ಅಲ್ಲಿ ಮತದಾನದ ಅವಶ್ಯಕತೆ ಕಂಡು ಬರೋದಿಲ್ಲ. 11ಕ್ಕಿಂತ ಜಾಸ್ತಿ ಜನ ಏನಾದ್ರು ನಾಮಪತ್ರವನ್ನು ಸಲ್ಲಿಸಿದ್ರೆ, ಅವರು ಕಂಟೆಸ್ಟ್ ಮಾಡಿದ್ರೆ ಅಲ್ಲಿ ಚುನಾವಣೆ ನಡೆಯುತ್ತೆ. ಮತದಾರರಾಗಿರ್ತಕ್ಕಂಥ ಶಾಸಕರು ಅಲ್ಲಿ ತಮ್ಮ ಮತವನ್ನ ಚಲಾಯಿಸಬೇಕಾಗತ್ತೆ. ಇನ್ನೊಂದು ಅಂಶ ಏನಂದ್ರೆ, ಈಗ 11 ಸ್ಥಾನಗಳು ಚುನಾವಣೆ ನಡೆಯುವುದರ ಜೊತೆಗೆ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಸೇರಿದಂತ ಸಂದರ್ಭದಲ್ಲಿ ಅವರು ಧಾರವಾಡದಿಂದ ಚುನಾವಣೆಗೆ ನಿಂತಿದ್ರು, ಆದ್ರೆ ಸೋಲನ್ನು ಅನುಭವಿಸಿದ್ರು. ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಬಂದಿದ್ರು ಅವರು, ಜಗದೀಶ್ ಶೆಟ್ಟರ್ ಅವರು. ಆದ್ರೆ ಬಿಜೆಪಿ ಕಾಂಗ್ರೆಸ್ಗೆ ಬಂದ ಸ್ವಲ್ಪವೇ ದಿನಗಳಲ್ಲಿ ಅವರು ಕಾಂಗ್ರೆಸ್ ಅನ್ನ ತೊರೆದು ಮತ್ತೆ ಬಿಜೆಪಿ ಹೋದ್ರು. ಆ ಸಂದರ್ಭದಲ್ಲಿ ಅವರು ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಹಾಗಾಗಿ ಅವರ ಸ್ಥಾನಕ್ಕೂ ಸಹ ಉಪಚುನಾವಣೆ ನಡೆಯುವ ಸಾಧ್ಯತೆ ಇದೆ. ಇಲ್ಲಿ ಕಾಂಗ್ರೆಸ್ನಲ್ಲಿ ಬಹಳ ಮುಖ್ಯವಾಗಿ ಕೇಳಿ ಬರ್ತಾ ಇರ್ತಕ್ಕಂಥ ಹೆಸರು ಅಂದ್ರೆ ಯತೀಂದ್ರ ಸಿದ್ದರಾಮಯ್ಯ. ಯಾಕಂದ್ರೆ ಅವರು ವರುಣಾ ಕ್ಷೇತ್ರದ ಶಾಸಕರಾಗಿದ್ರು. ವರುಣಾ ಕ್ಷೇತ್ರವನ್ನ ತಮ್ಮ ತಂದೆಗೆ ಬಿಟ್ಕೊಟ್ರು. ತಂದೆಗೆ ಬಿಟ್ಕೊಟ್ರು ಅಂದ್ರೆ ಅವ್ರ ತಂದೆ ಹಿಂದೆ ಸ್ಪರ್ಧೆ ಮಾಡಿದ್ರಲ್ಲಿ. ಆದ್ರೆ ಈ ಬಾರಿ ಚುನಾವಣೆಯಲ್ಲಿ ಅವರ ತಂದೆಗೆ ವರುಣಾ ಕ್ಷೇತ್ರವನ್ನ ಬಿಟ್ಕೊಟ್ರು, ಮತ್ತೆ ಚುನಾವಣೆಗೆ ಕೆಲಸವನ್ನ ಮಾಡಿದ್ರು. ಈಗ ಅವರು ಶಾಸಕರಲ್ಲ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಬಹಳಷ್ಟು ಜನ, ಅದರಲ್ಲೂ ಸಿದ್ದರಾಮಯ್ಯ ಅವರ ಬಗ್ಗೆ ಒಲವಿರತಕ್ಕಂತ ಬಹಳಷ್ಟು ಜನ ಯತೀಂದ್ರ ಸಿದ್ದರಾಮಯ್ಯ ಅವರನ್ನ ಮತ್ತೆ ವಿಧಾನಸಭೆಯಲ್ಲಿ ಅವ್ರು ಹೋಗ್ಬೇಕು, ಪ್ರವೇಶನ ಮಾಡ್ಬೇಕು. ಹಾಗಾಗಿ ವಿಧಾನ ಪರಿಷತ್ನ ಏನೀಗ ಚುನಾವಣೆ ಘೋಷಣೆ ಆಗಿದೆ, ಈ ಚುನಾವಣೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರಿಗೂ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂಥ ಕೂಗು ಈಗ ಕಾಂಗ್ರೆಸ್ನಲ್ಲಿ ಎದ್ದಿದೆ. ಹಾಗಾಗಿ ಇನ್ನು ಕಾಂಗ್ರೆಸ್ ಈಗ ಚುನಾವಣೆ ಘೋಷಣೆ ಆಗಿದೆ ಮತ್ತೆ ಎದುರಿಗೆ ಈಗ ವಿಧಾನ ಪರಿಷತ್ನ ಶಿಕ್ಷಕರ ಕ್ಷೇತ್ರ ಮತ್ತೆ ನೈಋತ್ಯ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆಯು ಸಹ ಎದುರಿನಲ್ಲಿದೆ. ಅದರ ಜೊತೆಗೆ ಈಗ ವಿಧಾನ ಪರಿಷತ್ನ ಶಾಸಕರ ಕ್ಷೇತ್ರಕ್ಕೂ ಸಹ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಈಗ 7 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕಾಗಿದೆ. ಬಿಜೆಪಿ ತಾನು ಗೆಲ್ಲುವ ಸಾಧ್ಯತೆ ಇರತಕ್ಕಂಥ 3 ಅಭ್ಯರ್ಥಿಗಳನ್ನ ಮತ್ತು ಜೆಡಿಎಸ್ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿದೆ. ಆ ಪ್ರೊಸೆಸ್ ಈಗ ಶುರುವಾಗುತ್ತೆ. ಇದ್ರ ಎಲ್ಲಾ ಚುನಾವಣೆ ಜೊತೆಗೆ ಈ ಒಂದು ಚುನಾವಣೆಯು ಸಹ ಬಂದಿದೆ. ನಯನ, ಈಗ
ಓಕೆ, ಇನ್ನು ಬಿಜೆಪಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಂತ ಕೆಪಿ ನಂಜುಂಡಿ ಹಾಗೂ ತೇಜಸ್ವಿನಿ ಗೌಡ ಅವರು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದಾರೆ. ಅವರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆಗಳು ಇದೆಯಾ?
ಅವರು ಸಹ ಆಕಾಂಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ 7 ಸ್ಥಾನಗಳಲ್ಲಿ ಕೆಪಿ ನಂಜುಂಡಿ ಅವರಿಗೆ ಮತ್ತೆ ತೇಜಸ್ವಿನಿ ಗೌಡ ಅವರು ನಮಗೆ ಟಿಕೆಟ್ ಅನ್ನ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆದ್ರೆ ಅವರು ಈಗ ತಾನೇ ಕಾಂಗ್ರೆಸ್ಗೆ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಟಿಕೆಟ್ ಕೊಡುವ ಸಾಧ್ಯತೆಯನ್ನ ಕಾಂಗ್ರೆಸ್ ಚಿಂತನೆ ಮಾಡ್ತಾ ಇದೆ. ಯಾಕಂದ್ರೆ ಈಗ ತಾನೇ ಅವರು ಬಂದಿರೋದ್ರಿಂದ ಮತ್ತೆ ಅವರಿಗೆ ಅವಕಾಶನ ಕೊಡೋದು ಅಂತಂದ್ರೆ ಕಾಂಗ್ರೆಸ್ ನಲ್ಲಿ ಇದ್ದವರಿಗೆ ಅವಕಾಶವನ್ನು ತಪ್ಪಿಸಿದಂತಾಗುತ್ತೆ. ಯುವ ಮೋರ್ಚಾ, ಕ್ಷಮಿಸಿ, ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಬಿ ಶ್ರೀನಿವಾಸ್ ಅವರಿಗೂ ಸಹ, ಅವರು ಕರ್ನಾಟಕದವರೇ, shivamogga ದವರೇ ಮತ್ತು bhadravathi ಯವರೇ ಅವರು. ಹಾಗಾಗಿ ಅವರು ಸಹ ಬಹಳಷ್ಟು ಈ ಹಿಂದೆ ಚುನಾವಣೆ MLA ticket ಅನ್ನು ಸಹ ಕೇಳಿದವರು, ಅವರಿಗೆ ಅವಕಾಶ ಸಿಕ್ಕಿಲ್ಲ. ಅವರಿಗೂ ಸಹ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ. ಇನ್ನು ಬಹಳಷ್ಟು ಜನ ಆಕಾಂಕ್ಷಿಗಳು ಕಾಂಗ್ರೆಸ್ ನಲ್ಲಿದ್ದಾರೆ. ಬೋಸರಾಜ್ ಅವರು ಈಗಾಗಲೇ ಸಚಿವರು, ಅವರು ಮತ್ತೆ ಈಗ ವಿಧಾನ ಪರಿಷತ್ತಲ್ಲೇ ಮುಂದುವರಬೇಕು, ಸಚಿವರಾಗಿ ಉಳಿಬೇಕು ಅಂತಂದ್ರೆ ಒಟ್ಟು ಶಾಸಕರು ವಿಧಾನ ಪರಿಷತ್ನ ಸದಸ್ಯರು ಆಗ್ಬೇಕಾಗತ್ತೆ. ಹಾಗಾಗಿ ಅವರಿಗೆ ಒಂದು ಸ್ಥಾನವನ್ನ ಮಾಡಿಕೊಡ್ಲೇಬೇಕಾಗತ್ತೆ.
ಇನ್ನು ಮೋಹನ್ ಅವರು ಸಹ ಕೇಳ್ತಾ ಇದ್ದಾರೆ. ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಅದ್ರ ಜೊತೆಗೆ ಇವರಿಬ್ಬರಿಗೆ ಅವಕಾಶ ಸಿಗುವ ಸಾಧ್ಯತೆ ಹೇಗೆ ಅಂತಕ್ಕಂಥ ಚರ್ಚೆಯು ಸಹ ನಡೀತಾ ಇದೆ. ಆದ್ರೆ ಮೂಲ ಕಾಂಗ್ರೆಸ್ಸಿಗರು ನಮಗೆ ಅವಕಾಶ ಇರ್ಲಿ, ವಲಸಿಗರು ಈಗ ತಾನೇ ಬಂದಿದ್ದಾರೆ, ಅವರಿಗೆ ಈಗಾಗಲೇ ಒಂದು ಅವಕಾಶ ಆಗಿದೆ, ಮುಂದೆ ಅವರಿಗೆ ನೋಡ್ಬೋದು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.